ಮತ್ತಾಯ ಸುವಾರ್ತೆ 5ನೇ ಅಧ್ಯಾಯ 11ನೇ ವಚನ. ನನ್ನ ನಿಮಿತ್ತವಾಗಿ ಜನರು ಹಿಂಸೆಯನ್ನು ತಾಳಿಕೊಳ್ಳುವವರು ಧನ್ಯರು. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಿಂಸಿಸಿದಾಗ ನೀವು ಧನ್ಯರು. ಯಾಕೆಂದರೆ ಯೇಸು ಕ್ರಿಸ್ತನ ಸಲುವಾಗಿ ಯೇಸು ಕ್ರಿಸ್ತನು ಹಿಂಸೆ ಮಾಡಿದ್ದಾರೆ. ಯೇಸು ಕ್ರಿಸ್ತನನ್ನು ನನ್ನ ನಿಮಿತ್ತವಾಗಿ ನಿಮ್ಮನ್ನು ಹಿಂಸಿಸುವಾಗ ನೀವು ಧನ್ಯರು ಅಂತಂದು ಹೇಳ್ತಾ ಇದ್ದಾನೆ. ಏಕೆಂದರೆ ಇಂದಿನ ದಿವಸ ಎಷ್ಟು ಬಾಧಿಸ್ತಿದ್ದಾರೆ ಅಂದರೆ, ಕ್ರೈಸ್ತರು ನೋಡಿದರೆ ಸಾಕು ಎಷ್ಟು ಬಾಧಿಸ್ತಾರೆ. ಯಾಕೆ? ದೇವರೇ ಹೇಳ್ತಾ ಇದ್ದಾನೆ, ನಮ್ಮನ್ನು ಅವಮಾನ ಮಾಡಿದ್ದಾರೆ. ನಾವು ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದಾಗ ನೀವು ಧನ್ಯರು. ನೀವು ಧನ್ಯರ್ರಿ. ಯಾಕೆ ಗೊತ್ತಾ? ಯೇಸು ಕ್ರಿಸ್ತನನ್ನೇ ಮುಖದ ಮೇಲೆ ಉಗುಳಿದ್ದಾರೆ, ಯೇಸು ಕ್ರಿಸ್ತನನ್ನೇ ಒದ್ದಿದ್ದಾರೆ, ಯೇಸು ಕ್ರಿಸ್ತನನ್ನೇ ಅವರು ಎಷ್ಟು ಪ್ರೀತಿಯಿಂದ ನಮ್ಮ ಪಾಪಗಳನ್ನು ನಾವು ಅರಿಕೆ ಮಾಡಿಕೊಂಡಾಗ ಅವರು ನಮ್ಮನ್ನು ಬಿಡುಗಡೆ ಮಾಡ್ತಾರೆ, ಕೇಡಿನ ಬಂಧಕಗಳಿಂದ ಬಿಡುಗಡೆ ಮಾಡ್ತಾರೆ. ಅವರು ಸುರಿಸಿದ ರಕ್ತ, ಪರಿಶುದ್ಧ ರಕ್ತವು ನಮ್ಮನ್ನು ಬಿಡುಗಡೆ ಮಾಡಿತು, ನಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗ್ತು. ಪರಲೋಕ ಭಾಗ್ಯವು ನಮಗಿದೆ. ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳು ಆಡ್ತಾ ಇದ್ದಾರಾ? ನೀವು ಧನ್ಯರು. ನಿಮಗಿಂತ ಮುಂಚೆ ಪ್ರವಾದಿಗಳನ್ನು ಹೀಗೆ ಹಿಂಸಿಸಿದಾರಲ್ಲ, ಪ್ರವಾದಿಗಳನ್ನು ಸಾಯಿಸಿಬಿಟ್ಟಿದ್ದಾರೆ. ಕೆಟ್ಟ ಕೆಟ್ಟ ಮಾತುಗಳು ಆಡ್ತಾ ಇದ್ದಾರೆ ನಿಮ್ಮ ಸಲುವಾಗಿ. ನೀವು ಧನ್ಯರ್ರಿ. ಸುಳ್ಳಾಗಿ ಹೋರಿಸ್ತಾ ಇದ್ದಾರಾ? ನೀವು ಧನ್ಯರ್ರಿ. ಸಂತೋಷ ಪಡ್ರಿ, ಉಲ್ಲಾಸ ಪಡ್ರಿ. ಪರಲೋಕದಲ್ಲಿ ನಿಮ್ಮ ಬಹಳ ಫಲವು ಸಿಕ್ಕುವುದು. ಪರಲೋಕದಲ್ಲಿ ನಿಮಗೆ ಫಲ ಸಿಗುತ್ತೆ. ಸಂತೋಷ ಪಡ್ರಿ, ಉಲ್ಲಾಸ ಪಡ್ರಿ, ಆನಂದ ಪಡ್ರಿ. ಅವ್ರು ಏನಂದರೂ ಓರ್ಮೆ ತಾಳ್ಮೆ ಇರಬೇಕು. ತಾಳ್ಮೆಯಿಂದ ನೀವು ಜಯಿಸಿದರೆ ಜೀವ ಗ್ರಂಥದಲ್ಲಿ ನಿಮ್ಮ ಹೆಸರು ಬರೀತಾರ ಯೇಸು ಕ್ರಿಸ್ತನು. ಏಕೆಂದರೆ ನಿಮಗೆ ತಾಳ್ಮೆ ಬೇಕು, ನಿಮಗೆ ತಾಳ್ಮೆ ಬೇಕು ಅಂತ ಅವರು ಎದುರು ನೋಡ್ತಾ ಇದ್ದಾರೆ. ನಿಮ್ಮ ದೂತರು ನಿಮಗೆ ದಂಡಿಳಿಸುವನು. ಯೇಸು ಕ್ರಿಸ್ತನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಆದರೆ ನಿಮಗೆ ತಾಳ್ಮೆ ಬರಬೇಕು ಅಂತ ಅವರು ಅಟ್ಯಾಕ್ ಮಾಡ್ತಾರೆ ನಿಮ್ಮನ್ನು.
ಪ್ರವಾದಿಗಳನ್ನು ಹಿಂಸಿಸಿದ್ದಾರೆ, ಯೇಸು ಕ್ರಿಸ್ತನು ಹಿಂಸಿಸಿದ್ದಾರೆ, ಇವತ್ತು ನಿನ್ನನ್ನು ಹಿಂಸಿಸಿದ್ದಾರೆ. ಆದರೆ ನೀನು ಧನ್ಯನು. ನಿನಗಿಂತ ಮುಂಚೆ ಪ್ರವಾದಿಗಳನ್ನು ಹಿಂಸಿಸಿದ್ದಾರೆ. ಪರಲೋಕದಲ್ಲಿ ನಿಮ್ಮ ಫಲವು ಅಭಿವೃದ್ಧಿ ಪಡೆಯುತ್ತೆ. ಪರಲೋಕದಲ್ಲಿ ನಿಮ್ಮ ಫಲವು ಆಶೀರ್ವಾದ ನೀವು ಹೊಂತೀರ. ತಾಳಿಕೊಂಡಿರುವವರು ಧನ್ಯರು. ನೀವು ತಾಳ್ಕೊಳ್ತಾ ಇದ್ದೀರಾ, ಹಿಂಸೆಯನ್ನು ತಾಳ್ಕೊಳ್ತಾ ಇದ್ದೀರಾ, ನೀವು ಧನ್ಯರು. ಪ್ರಾರ್ಥನೆ ಮಾಡ್ಕೊಂಡು ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ದಿನ ದಿನವೂ ಕೇಳ್ತಾ ಇದ್ದೀರಪ್ಪ. ನಿಮಗೆ ಬಹಳ ಫಲ ಸಿಗುವುದು ಅಂತ ಹೇಳ್ತಾ ಇದೆಯಪ್ಪ. ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಿಂಸಿಸಿದಾಗ ನೀವು ಧನ್ಯರು ಅಂತ ಹೇಳ್ತಿದ್ಯಪ್ಪ. ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದ್ರಾಗ ನೀವು ಧನ್ಯರು ಅಂತಂದು ಹೇಳ್ತಾ ಇದ್ದಪ್ಪ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದಾವೆ ತಂದೆ. ಆಮೇನ್.